ನಮಸ್ಕಾರ, ನಾನು ನಿಮ್ಮ ಅರುಣ ರಾಜ್ಪೂತ್ ಮಾತಾಡ್ತಿರೋದು. ನಾನು ನಿಮಗೆ ಇವತ್ತೆಲ್ಲ ಮಾತು ಕೊಟ್ಟಂಗೆ ನರಸಿಂಹರಾಜು ಬಳ್ಳಾಪುರ ಅವರು ಫ್ಯಾಮಿಲಿನ ಮೀಟ್ ಮಾಡಬೇಕು ಅಂತ ಹೇಳಿದ್ದೆ, ಮೀಟ್ ಮಾಡ್ತೀನಿ ಅಂತ ಕೂಡ. ಅದೇ ಕಾರಣಕ್ಕೆ ಎರಡು ದಿನದ ಪ್ರೋಸೆಸ್ಸಲ್ಲಿದ್ದೆ, ಅದಕ್ಕೆ ಯಾವುದೂ ಕೂಡ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಪೇಜ್ಗಳಲ್ಲಿ. ನೋಡೋಣ, ಇವತ್ತು ಹೋಗ್ತಾ ಇದ್ದೀನಿ. ಈಗ ನಾನು ನೀವು ಹಿಂದ್ಗಡೆ ನೋಡಿದ್ರೆ ನಿಮಗೆ ಗೊತ್ತಾಗ್ತಿರ್ಬೋದು, ಬೆಂಗಳೂರು ಹೈವೇಲಿ ಇದ್ದೀನಿ ನಾನು. ಏನು ಇನ್ನೊಂದು ಹತ್ರದಲ್ಲಿ, ಇನ್ನೊಂದು ಎಪ್ಪತ್ತೆಂಬತ್ತು ಕಿಲೋಮೀಟರ್ ದೂರದ ಹಂತದಲ್ಲಿ ಬೆಂಗಳೂರು ಹತ್ರದಲ್ಲಿದ್ದೀನಿ. ನೋಡೋಣ, ಊರಿಗೆ ಹೋಗ್ತಾ ಇದ್ದೀನಿ. ಸದ್ಯ ಅಲ್ಲಿ ಹೋದ ನಂತರ ನರಸಿಂಹರಾಜ್ ಅವ್ರ ಫ್ಯಾಮಿಲಿ ಕಂಪ್ಲೀಟಾಗಿ ಮಾತಾಡ್ಸೋ ಪ್ರಯತ್ನ ನಾನು ಪಡ್ತೀನಿ. ಅದೆಷ್ಟು ಕೂಡ ಸಾಧ್ಯ ಆಗುತ್ತೆ ಆಗಲ್ಲ ನಂಗೆ ಅದು ಗೊತ್ತಿಲ್ಲ. ಏನು ಬಾಕಿದು ಇನ್ನು ಲಲ್ಲಿಯವ್ರು ನಾನು ಮೀಟ್ ಮಾಡ್ತೀನಾ ಮಾಡಲ್ವಾ ಅನ್ನೋದು ಕೂಡ ಮ್ಯಾಕ್ಸಿಮಮ್ ಮಾಡಲ್ಲ, ಮ್ಯಾಕ್ಸಿಮಮ್ ಮಾಡಲ್ಲ. ಅದು ಈಗಲೇ ನಾನು ಕ್ಲಿಯರ್ ಕ್ಲಿಯರ್ ಮಾಡ್ಬಿಡ್ತೀನಿ. ನರಸಿಂಹರಾಜು ಫ್ಯಾಮಿಲಿ ಕಂಪ್ಲೀಟಾಗಿ ನಾನು ಇಂಟರ್ವ್ಯೂ ಮಾಡ್ತೀನಿ ಅಂತ ಹೇಳಿದ್ದೀನಿ, ಅದು ಮಾ ನಿಮಗೆ ಹೇಳ್ತೀನಿ. ಅವ್ರನ್ನ ಯಾಕೆ ನಾನು ಮೀಟ್ ಮಾಡಲ್ಲ ಅನ್ನೋದು ಕೂಡ ನಾನು ನಿಮಗೆ ಮತ್ತೆ ವೀಡಿಯೋ ಮುಖಾಂತರ ನಾನು ತಿಳಿಸ್ತೀನಿ. ಸಾಧ್ಯವಾದಷ್ಟು ನರಸಿಂಹರಾಜು ಅವರ ಒಡನಾಟಗಳಲ್ಲಿ ಹೆಂಗಿತ್ತು ಅಂತ ಅವರು ಕೂರ್ತಿ ಜಾಗ, ನೀತಿ ಜಾಗ ಎಲ್ಲದನ್ನು ಕೂಡ ತೋರಿಸೋಂಥ ಪ್ರಯತ್ನ ನಾನು ಕೊಡೋಕ್ಕೆ ಹೊರಟಿದ್ದೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಬೆಂಬಲ ಕೂಡ ಹೀಗೆ ಇರಲಿ. ಆದಷ್ಟು ವೀಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕೂಡ ತಿಳಿಸಿ, ಆದಷ್ಟು ಶೇರ್ ಮಾಡಿ. ಮತ್ತು ನಾನು ನಿಮಗೆ ಮುಂದಿನ ಆನ್ the ವೇಲಿ ಮತ್ತೆ ಸಿಗ್ತೀನಿ.